ಹಲ್ಲುಗಳು ಬೆಳ್ಳಗಾಗಲು ಒಂದು ಸೂಪರ್ ಆಗಿರುವಂಥ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ವರ್ಷಗಳಿಂದ ಪಾಚಿ ಕಟ್ಟಿರುವಂಥ ಹಳದಿ ಹಲ್ಲುಗಳು ನಿಮಿಷಗಳಲ್ಲೇ ಬೆಳ್ಳಗಾಗುತ್ತವೆ. ಮನೆಯಲ್ಲೇ ಇರುವಂಥ ಪದಾರ್ಥಗಳು ಸಾಕು ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ. ಇನ್ನು ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರೂ ಕೂಡ ಆರಾಮಾಗಿ ಬಳಸ್ಬೋದು. ಇನ್ನು ಬೆಳ್ಳಗಿರುವಂಥ ಹಲ್ಲುಗಳು ನಮ್ಮ ಮುಖದ ಸೌಂದರ್ಯವನ್ನು ಹೆಚ್ಚು ಮಾಡುತ್ತೆ, ಜೊತೆಗೆ ಒಂದು ಒಳ್ಳೆಯ ಧೈರ್ಯವನ್ನು ನಮಗೆ ತುಂಬುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮನೆಮದ್ದನ್ನು ಮಾಡಿ ನೋಡಿ, ನಿಮ್ಮ ಹಲ್ಲುಗಳು ಮುತ್ತಿನಂತೆ ಹೊಳೆಯುತ್ತವೆ. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ಇಂಥ ಒಂದು ಒಳ್ಳೆಯ ವಿಡಿಯೋಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮೊದಲೇದಾಗಿ ನಾನಿಲ್ಲಿ ಉಪ್ಪನ್ನು ತಗೋತಾ ಇದ್ದೀನಿ. ಎಲ್ರಿಗೂ ಗೊತ್ತಿದೆ, ಉಪ್ಪನ್ನು ಹಾಕಿ ನಾವು ಹಲ್ಲು ಉಜ್ಜೋದ್ರಿಂದ ಹಲ್ಲುಗಳು ಮುತ್ತಿನಂತೆ ಹೊಳೆಯುತ್ತೆ, ತುಂಬಾ ವೈಟ್ ಆಗಲಿಕ್ಕೆ ಶುರುವಾಗುತ್ತೆ, ಕಲೆಗಳೆಲ್ಲ ನಿವಾರಣೆ ಆಗಲಿಕ್ಕೆ ಶುರುವಾಗುತ್ತೆ. ಅದು ಅಲ್ಲದೆ ಉಪ್ಪನ್ನು ಹಾಕಿ ಹಲ್ಲನ್ನು ಉಜ್ಜೋದ್ರಿಂದ ನಮ್ಮ ಹಲ್ಲಿನಲ್ಲಿ ಒಸಡುಗಳಲ್ಲಿ ಇರುವಂಥ ಬ್ಯಾಕ್ಟೀರಿಯಾಗಳ ನಿವಾರಣೆಗೆ ತುಂಬಾ ಒಳ್ಳೆಯದು. ಜೊತೆಗೆ ಕೆಲವೊಬ್ಬರಿಗೆ ಹಲ್ಲು ನೋವು ಹೆಚ್ಚಾಗಿ ಕಾಣ್ತಾ ಇರುತ್ತೆ. ಈ ಒಂದು ಹಲ್ಲು ನೋವಿನಿಂದ ಮುಕ್ತಿ ಪಡೆಯೋದಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ತುಂಬ ಕೆಟ್ಟ ಬಾಯಿಂದ ಕೆಟ್ಟ ವಾಸನೆ ಬರ್ತಾ ಇರುತ್ತೆ, ಒಸಡುಗಳಲ್ಲಿ ಬ್ಲಡ್ ಬರ್ತಾ ಇರುತ್ತೆ, ಒಸಡಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ಬಾಯಿಯ ದುರ್ವಾಸನೆಯ ನಿವಾರಣೆಗೂ ಕೂಡ ಉಪ್ಪು ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಹಲ್ಲುಗಳು ಏನು ತುಂಬ ಹಳದಿಯಾಗಿರುತ್ತೆ, ಕರೆ ಕಟ್ಟಿರುತ್ತೆ, ಅದರ ನಿವಾರಣೆಗೂ ಕೂಡ ತುಂಬಾ ಒಳ್ಳೆಯದು ಉಪ್ಪು. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಒಂದು ಬೌಲಿಗೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ನಮ್ಮ ಹಲ್ಲಿನಲ್ಲಿ ಆಗಿರ್ಬೋದು, ನಮ್ಮ ಒಸಡುಗಳಲ್ಲಿ, ನಮ್ಮ ಬಾಯಲ್ಲಿ ಇರುವಂಥ ಬ್ಯಾಕ್ಟೀರಿಯಾಗಳ ನಿವಾರಣೆಗೆ ತುಂಬಾ ಒಳ್ಳೆಯದು. ಜೊತೆಗೆ ಕೆಲವೊಬ್ಬರಿಗೆ ಹಲ್ಲುಗಳು ತುಂಬ ಬೇಗನೆ ಹುಳುಕ ಆಗ್ತಾ ಇರುತ್ತೆ. ಅಂದರೆ ಒಂದು ಹಲ್ಲು ಹುಳುಕ ಆಯಿತು ಅಂದರೆ ಉಳಿದಿದ್ದೆಲ್ಲನೂ ಕೂಡ ಹುಳುಕಲ್ಲಾಗಲಿಕ್ಕೆ ಶುರುವಾಗುತ್ತೆ. ಈ ರೀತಿ ಹಲ್ಲುಗಳಲ್ಲಿ ಏನು ಹುಳುಕಾಗ್ತಾ ಇರುತ್ತೆ ಅದನ್ನು ನಿವಾರಣೆ ಮಾಡೋದಕ್ಕೆ, ತಡೆಗಟ್ಟೋದಕ್ಕೆ ಈ ಒಂದು ಅರಿಶಿನ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಬ್ಯಾಕ್ಟೀರಿಯಾಗಳ ನಿವಾರಣೆಗೆ ತುಂಬಾ ಒಳ್ಳೆಯದು. ಜೊತೆಗೆ ನಮ್ಮ ಹಲ್ಲನ್ನು ಬಿಳಿಯಾಗಿಸಲು, ಕಲೆಗಳ ನಿವಾರಣೆಗೆ ತುಂಬಾ ಒಳ್ಳೆಯದು ಈ ಒಂದು ಅರಿಶಿನ. ಇದರ ಜೊತೆಗೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಸೇರಿಸ್ಕೊತಾ ಇದ್ದೀನಿ. ಅಡುಗೆ ಸೋಡಾ ಒಂದೊಳ್ಳೆ ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ. ಇದು ಏನು ಹಳದಿ ಹಲ್ಲುಗಳಾಗಿರುತ್ತೆ, ಕರೆ ಕಟ್ಟಿರುತ್ತೆ, ಈ ಒಂದು ಬೆಳ್ಳಗಾಗಿಸುವಂಥ ಕೆಲಸವನ್ನು ಈ ಒಂದು ಅಡುಗೆ ಸೋಡಾ ಮಾಡ್ತಾ ಹೋಗುತ್ತೆ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದು ಐದಾರು ಹನಿ ಆಗುವಷ್ಟು ನಿಂಬೆ ರಸವನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಂದು ಒಳ್ಳೆ ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಬಾಯಿಯ ದುರ್ವಾಸನೆಯನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ. ಜೊತೆಗೆ ಆ ಏನು ಆ ಕರೆ ಕಟ್ಟಿರುತ್ತೆ, ಹಳದಿ ಹಲ್ಲುಗಳಾಗಿರುತ್ತೆ, ಅದನ್ನು ಬೆಳ್ಳಗಾಗಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಹೋಗುತ್ತೆ ನಿಂಬೆಹಣ್ಣಿನ ರಸ. ಅದಾದ ನಂತರ ನೀವು ರೆಗ್ಯುಲರ್ ಆಗಿ ಯಾವ ಒಂದು ಪೇಸ್ಟನ್ನು ಬಳಸ್ತೀರೋ ಆ ಒಂದು ಪೇಸ್ಟನ್ನು ನೀವು ಈ ಒಂದು ಮಿಶ್ರಣದೊಟ್ಟಿಗೆ ಹಾಕ್ಕೊಳ್ಳಿ. ಅದಾದ ನಂತರ ಎಲ್ಲವನ್ನು ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಹಲ್ಲನ್ನು ಮುತ್ತಿನಂತೆ ಹೊಳೆಯುವಂತೆ ಮಾಡುವಂಥ ಒಂದು ಅದ್ಭುತವಾದಂಥ ರೆಮಿಡಿ ರೆಡಿಯಾಗುತ್ತೆ. ಇದೆಲ್ಲನೂ ನೀಟಾಗಿ ಕಲಿಸ್ಕೋಬೇಕು. ಕಲಿಸೋವಂಥ ಸಮಯದಲ್ಲಿ ನೀವು ಬೇಕಿತ್ತು ಅಂದರೆ ಸ್ವಲ್ಪ ಇನ್ನು ಸ್ವಲ್ಪ ನಿಂಬೆ ರಸ ಸೇರಿಸ್ಕೋಬೋದು, ಅಥವಾ ಸ್ವಲ್ಪ ನೀರನ್ನು ಕೂಡ ನೀವು ಸೇರಿಸ್ಕೊಂಡು ಇದನ್ನು ಸ್ವಲ್ಪ ನೀವು ತೆಳು ಮಾಡ್ಕೋಬೋದು. ನಾನಿಲ್ಲಿ ಇನ್ನಷ್ಟು ನಿಂಬೆ ರಸವನ್ನು ಸೇರಿಸ್ಕೊಂಡು ಈ ಒಂದು ಮಿಶ್ರಣವನ್ನು ನೀಟಾಗಿ ಕಲಿಸ್ಕೋತಾ ಇದ್ದೀನಿ. ಕೆಲವೊಬ್ಬರಿಗೆ ನಿಂಬೆ ರಸ ಹಾಕೊಳ್ಳೋದ್ರಿಂದ ಒಸಡುಗಳಲ್ಲಿ ಉರಿ ಬರ್ತಾ ಇರತ್ತೆ, ಅಂಥವ್ರು ಒಂದು ಹನಿ ಅಥವಾ ಎರಡು ಹನಿ ಹಾಕ್ಕೊಂಡ್ರೂ ಸಾಕಾಗತ್ತೆ. ಇಲ್ಲ ಅಂತಂದರೆ ಜಾಸ್ತಿ ಪ್ರಮಾಣದಲ್ಲಿ ಈ ರೀತಿ ಕಲಸೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಕೂಡ ನೀವು ನಿಂಬೆ ರಸ ಹಾಕಿ ಕಲಿಸ್ಕೊಳ್ಳಿ. ಅಲ್ಲ ಒಂದೆರಡು ಹನಿ ಹಾಕ್ಕೊಂಡು ಉಳಿದಿದ್ದಕ್ಕೆ ನೀರನ್ನು ಸೇರಿಸ್ಕೊಂಡು ಕೂಡ ನೀವಿಲ್ಲಿ ನಿಂಬೆ ಹಣ್ಣಿನ ರಸದ ಬದಲಾಗಿ ನೀರನ್ನು ಸೇರಿಸ್ಬಿಟ್ಟು ಈ ಒಂದು ಮಿಶ್ರಣವನ್ನು ನೋಡಿ ಈ ರೀತಿ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಹಲ್ಲನ್ನು ಹೊಳೆಯುವಂತೆ ಮಾಡುವಂಥ ಒಂದು ಅದ್ಭುತವಾದಂಥ ರೆಮಿಡಿ ರೆಡಿಯಾಗಿದೆ. ಈ ಒಂದು ಪೇಸ್ಟನ್ನು ಹಾಕಿ ನೀವು ಪ್ರತಿದಿನ ಬ್ರಷ್ ಮಾಡ್ತಾ ಬನ್ನಿ. ಒಂದು ಅಥವಾ ಎರಡು ದಿನದಲ್ಲಿ ನಿಮ್ಮ ಎಷ್ಟೇ ಹಳದಿ ಕಟ್ಟಿರುವಂಥ ಅಥವಾ ಎಷ್ಟೇ ಪಾಚಿ ಕಟ್ಟಿರುವಂಥ, ಎಷ್ಟೇ ಕರೆಗಳಾಗಿರುವಂಥ ಹಲ್ಲುಗಳಾಗಿದ್ರೂ ಒಳ್ಳೆ ಹೊಳಪನ್ನು ಪಡೀಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಕೆಲವೊಬ್ಬರಿಗೆ ತುಂಬ ಒಸಡುಗಳಲ್ಲಿ ಬ್ಲಡ್ ಬರ್ತಾ ಇರುತ್ತೆ, ಬಾಯಿ ದುರ್ವಾಸನೆ ಬರ್ತಾ ಇರುತ್ತೆ. ಈ ರೀತಿ ಸಮಸ್ಯೆಗಳ ನಿವಾರಣೆಗೂ ಕೂಡ ಈ ಒಂದು ಮನೆಮದ್ದು ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ. ನೋಡಿದ್ರಲ್ಲ, ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಒಂದು ಅದ್ಭುತವಾಗಿರುವಂಥ ಟೂತ್ ಪೇಸ್ಟನ್ನು ನಾವು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂಥೇಳಿ. ಈ ಒಂದು ಪೇಸ್ಟನ್ನು ಬಳಸಿ ನೀವು ಬೆಳಗ್ಗೆ ಮತ್ತು ರಾತ್ರಿ ಸಮಯದಲ್ಲಿ ಅಥವಾ ಸಂಜೆ ಸಮಯದಲ್ಲಿ ಎರಡು ಬಾರಿ ಪ್ರತಿದಿನ ಬ್ರಷ್ ಮಾಡ್ತಾ ಬನ್ನಿ, ಒಳ್ಳೆ ರಿಸಲ್ಟನ್ನು ಪಡಿತೀರಾ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.